ಹಾಯ್ ಸ್ನೇಹಿತರೆ, ಸ್ಪರ್ಧಾತ್ಮಕ ವೇದಿಕೆ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾವು ಸುಭಾಷ್ ಚಂದ್ರ ಬೋಸ್ ಅವರ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ನೋಡೋಣ. ಈ ಒಂದು ಮಾಹಿತಿ ನಿಮ್ಮ P C, P S I, S D A, F D A, group C, K S ಇದೇ ಥರದ ಹಲವಾರು ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಉಪಯುಕ್ತ ಮಾಹಿತಿಯಾಗಿದೆ. ಹಾಗಾಗಿ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಸ್ನೇಹಿತರೆ, ಇಲ್ಲಿ ನೀವು ನನಗೆ ರಕ್ತ ಕೊಡಿ, ನಾನು ನಿಮಗೆ ಸ್ವಾತಂತ್ರ್ಯ ಕೊಡುತ್ತೇನೆ ಎನ್ನುವುದು ಸುಭಾಷ್ ಚಂದ್ರ ಬೋಸ್ ಅವರ ಒಂದು ಪ್ರಸಿದ್ಧವಾದ ಹೇಳಿಕೆ. ಸ್ನೇಹಿತರೆ, ಸುಭಾಷ್ ಚಂದ್ರ ಬೋಸ್ ಇವರ ಒಂದು ಜನನ ಸಾವಿರದ ಎಂಟುನೂರ ತೊಂಬತ್ತೇಳು ಜನವರಿ ಇಪ್ಪತ್ತ್ಮೂರು ಒಡಿಸ್ಸಾದ ಕಟಕ್. ಇವರ ತಾಯಿ ಹೆಸರು ಪ್ರಭಾವತಿ, ತಂದೆ ಜಾನಕಿನಾಥ ಬೋಸ್. ಇವರೊಂದು ಘೋಷಣೆ ತುಂಬ ಪ್ರಸಿದ್ಧಿಯಾಗಿದೆ. ಸೊ ಅದನ್ನೇ ಕೂಡ ನಾನು ಮೊದಲಿಗೆ ಹೇಳಿದ್ದು, ನೀವು ನನಗೆ ರಕ್ತ ಕೊಡಿ, ನಾನು ನಿಮಗೆ ಸ್ವಾತಂತ್ರ್ಯ ಕೊಡುತ್ತೇನೆ. ಇವರ ಒಂದಷ್ಟು ಕೃತಿಗಳು ಹೀಗಿವೆ: ಇಂಡಿಯನ್ ಸ್ಟ್ರಗಲ್, ಮೈ ಸ್ಟ್ರಗಲ್. ಸಾವಿರದ ಒಂಬೈನೂರ ಮೂವತ್ತೆಂಟರ ಹರಿಪುರ ಕಾಂಗ್ರೆಸ್ ಅಧಿವೇಶನದ ಅಧ್ಯಕ್ಷತೆಯನ್ನು ಕೂಡ ಇವರು ವಹಿಸಿಕೊಂಡಿದ್ದರು. ಮತ್ತು ಸಾವಿರದ ಒಂಬೈನೂರ ಮೂವತ್ತೊಂಬತ್ತರಲ್ಲಿ ತ್ರಿಪುರ ರಾಷ್ಟ್ರೀಯ ಕಾಂಗ್ರೆಸ್ ಅಧಿವೇಶನದಲ್ಲಿ ಭಾಗವಹಿಸಿದ್ದರು. ಇವರು ಸಾವಿರದ ಒಂಬೈನೂರ ನಲವತ್ತು ಜನವರಿ ಇಪ್ಪತ್ತಾರರಲ್ಲಿ ಗೃಹ ಬಂಧನದಿಂದ ಏನು ಮಾಡ್ತಾರೆ, ತಪ್ಪಿಸಿಕೊಳ್ತಾರೆ. ಸುಮಾರು ಹನ್ನೊಂದು ಬಾರಿ ಬಂಧನಕ್ಕೆ ಒಳಪಟ್ಟಿದ್ದರು. ಗೃಹ ಬಂಧನದಿಂದ ತಪ್ಪಿಸಿಕೊಂಡು ಜರ್ಮನಿಯ ಬರ್ಲಿನ್ಗೆ ಹೋಗಿ ಹಿಟ್ಲರ್ನನ್ನು ಭೇಟಿ ಮಾಡುವರು. ಸುಮಾರು ಮೂರು ಸಾವಿರ ಐನೂರು ಯುದ್ಧ ಖೈದಿಗಳ ಸಂಘಟನೆಯನ್ನು ಮಾಡುವರು. ಇವರು ಬರ್ಲಿನ್ನಿಂದ ಜಪಾನ್ಗೆ you boat ಎಂಬ ಒಂದು ಹಡಗಿನ ಮುಖಾಂತರ ಹೋದರು. ಸೊ ಆ ಆವಾಗಿನ ಒಂದು ಜಪಾನ್ನ ಪ್ರಧಾನಿ ಟೋಜೋ ಎನ್ನುವರು ಸೈನಿಕ ತರಬೇತಿಗಾಗಿ ಸುಭಾಷ್ ಚಂದ್ರ ಬೋಸ್ರವರಿಗೆ ಅಂಡಮಾನ್ ನಿಕೋಬಾರ್ನ ಒಂದೆರಡು ದ್ವೀಪಗಳಾದ ಶಹೀದ್ ಮತ್ತು ಸ್ವರಾಜ್ ಎಂಬ ಹೆಸರನ್ನು ನೀಡಿದರು. ಮತ್ತು ಸಾವಿರದ ಒಂಬೈನೂರ ನಲವತ್ತೆರಡು ಸೆಪ್ಟೆಂಬರ್ ಒಂದರಂದು ಸಿಂಗಾಪುರದ ಒಂದು ಇವರು ಮೊದಲ ಸೇನಾ ತುಕಡಿಯಾಗಿತ್ತು. ಸೊ ಇವರ ಒಂದು ಮೋಹನ್ ಸಿಂಗ್ ಅವರ ನೇತೃತ್ವದಲ್ಲಿ ಸುಭಾಷ್ ಚಂದ್ರ ಬೋಸ್ ಅವರು I N ಎನ್ನು ಸ್ಥಾಪನೆ ಮಾಡಿದರು. ಇದರ ಲಾಂಛನ ಹುಲಿಯಾಗಿತ್ತು. ಇಲ್ಲಿ I N A ಅಂತ ಹೇಳಿದರೆ ಇಂಡಿಯನ್ ನ್ಯಾಷನಲ್ ಆರ್ಮಿ. ಇವರು ಸಾವಿರದ ಒಂಬೈನೂರ ನಲವತ್ತ್ಮೂರು ಸಿಂಗಾಪುರ್ನಲ್ಲಿ ರಾಸ್ ಬಿಹಾರಿ ಬೋಸ್ ಆಜಾದ್ ಹಿಂದ್ ಫೌಜ್ ಎಂದು ಇಂದು I N ಎಗೆ ಹೆಸರನ್ನು ಕೊಡ್ತಾರೆ. ರಾಸ್ ಬಿಹಾರಿ ಬೋಸ್ ಅವರು ಪ್ರಮುಖವಾಗಿ ಇಂಡಿಯನ್ ಇಂಡಿಪೆಂಡೆಂಟ್ ಲೀಗ್ ಎಂಬ ಒಂದು ಸಂಸ್ಥೆಯನ್ನು ಸ್ಥಾಪನೆ ಮಾಡ್ತಾರೆ. ಇದರ ಅಧ್ಯಕ್ಷರಾಗಿ ಸುಭಾಷ್ ಚಂದ್ರ ಬೋಸ್ ಅವರು ವಹಿಸಿಕೊಳ್ತಾರೆ.
ಈ ರಾಸ್ ಬಿಹಾರಿ ಬೋಸ್ ಮತ್ತು ಸುಭಾಷ್ ಚಂದ್ರ ಬೋಸ್ ರವರು ಸೈನಿಕ ಸಂಘಟನೆಯನ್ನು ಕೂಡ ಆರಂಭ ಮಾಡ್ತಾರೆ. ಸೊ ಅವರ ಒಂದು ಸಂಸ್ಥೆಯ ಹೆಸರು ಇಂಡಿಯನ್ ಇಂಡಿಪೆಂಡೆಂಟ್ ಲೀಗ್. ಇದರಲ್ಲಿ ಸುಮಾರು ಇಪ್ಪತ್ತು ಸಾವಿರ ಸೈನಿಕರನ್ನು ಒಳಗೊಂಡಿರುತ್ತದೆ. ಒಟ್ಟು ಐದು ಪಡೆಗಳು, ನಾಲ್ಕು ಏನಾಗುತ್ತೆ ಪುರುಷರ ಪಡೆಗಳು, ಇನ್ನು ಒಂದು ಮಹಿಳಾ ಪಡೆ. ಆ ಮಹಿಳಾ ಪಡೆಯ ಅಧ್ಯಕ್ಷತೆಯನ್ನು ಲಕ್ಷ್ಮೀ ಸೆಹಗಲ್ ಅವರು ವಹಿಸಿಕೊಂಡಿರುತ್ತಾರೆ. ಇವರು ಎರಡು ಸಾವಿರದ ಹನ್ನೆರಡು ಆಗಸ್ಟ್ ಇಪ್ಪತ್ತ ಐದರಲ್ಲಿ ಮರಣವನ್ನು ಕೂಡ ಹೊಂದುತ್ತಾರೆ. ಇನ್ನು ಲಕ್ಷ್ಮೀ ಸೆಹಗಲ್ ಅವರು ಎ ಪಿ ಜೆ ಅಂದರೆ ಅಬ್ದುಲ್ ಕಲಾಂ ಅವರ ಜೊತೆ ರಾಷ್ಟ್ರಪತಿ ಚುನಾವಣೆಗೆ ಸ್ಪರ್ಧೆಯನ್ನು ಕೂಡ ಮಾಡಿರುತ್ತಾರೆ ಎರಡು ಸಾವಿರ ಎರಡರಲ್ಲಿ. ಹಾಗೂ ಇವರೊಂದು ಐದು ಪಡೆಗಳಲ್ಲಿ ಶಾ ನವಾಜ್ ಖಾನ್ ಒಬ್ಬರು ಪ್ರಮುಖ ಸೇನಾ ದಂಡನಾಯಕರು ಕೂಡ ಆಗಿದ್ದರು. ಇವರು ಸುಭಾಷ್ ಚಂದ್ರ ಬೋಸರಿಗೆ ಅತ್ಯಂತ ಪ್ರಿಯವಾಗಿದ್ದರು. ಇನ್ನು ಸಾವಿರದ ಒಂಬೈನೂರ ನಲವತ್ತ್ಮೂರು ಅಕ್ಟೋಬರ್ ಇಪ್ಪತ್ತೊಂದರಲ್ಲಿ ತಾತ್ಕಾಲಿಕ ಸರ್ಕಾರದ ರಚನೆಯನ್ನು ಕೂಡ ಮಾಡಿದರು. ಸುಭಾಷ್ ಚಂದ್ರ ಬೋಸ್ ಅವರು ರೇಡಿಯೋದಲ್ಲಿ ಜೈ ಹಿಂದ್ ಡೆಲ್ಲಿ ಚಲೋ ಎಂಬ ಘೋಷಣೆಯನ್ನು ಈ I N A ಎಂಬ ಒಂದು ಸಂಘಟನೆಯನ್ನು ಕುರಿತು ಹೇಳುವರು. ಇದು ಡೆಲ್ಲಿ ಚಲೋ ಎಂಬ ಘೋಷಣೆ ತುಂಬ ಪ್ರಮುಖವಾದ ಘೋಷಣೆಯಾಗಿದೆ. ಸಾವಿರದ ಒಂಬೈನೂರ ನಲವತ್ತ್ಮೂರು ಡಿಸೆಂಬರ್ ಮೂವತ್ತರಂದು ಅಂಡಮಾನ್ ನಿಕೋಬಾರ್ ಮೇಲೆ ಧ್ವಜಾರೋಹಣ ಕೂಡ ಮಾಡುತ್ತಾರೆ. ಸಾವಿರದ ಒಂಬೈನೂರ ನಲವತ್ತ್ನಾಲ್ಕು ಫೆಬ್ರವರಿ ನಾಲ್ಕರಂದು ಭಾರತದ ಈಶಾನ್ಯ ರಾಜ್ಯಗಳ ಮೂಲಕ ಶಾ ನವಾಜ್ ಖಾನ್ ಕೊಹಿಮಾ ಮತ್ತು ಇಂಫಾಲ್ ಪ್ರದೇಶವನ್ನು ನುಗ್ಗಿದರು. ದೆಹಲಿಯ ಕೆಂಪು ಕೋಟೆಯನ್ನು ನುಗ್ಗುವ ಉದ್ದೇಶ I N A ಸೈನಿಕರದಾಗಿತ್ತು. ಈ ಒಂದು I N A ಸೈನಿಕರು ಬ್ರಿಟಿಷರಿಂದ ಸೋತರು. ಸೊ ಇವರನ್ನು ದೆಹಲಿಯ ಕೆಂಪು ಕೋಟೆಯಲ್ಲಿ ಬ್ರಿಟಿಷರು ಬಂಧಿಸಿದರು. ಈ ಒಂದು I N A ಸೈನಿಕರ ಪರ ವಾದವನ್ನು ಮಾಡಲು ಜವಾಹರ್ಲಾಲ್ ನೆಹರು ಮತ್ತು ಬಾಲುಭಾಯಿ ದೇಸಾಯಿ ಅವರು ಬಂದರು. ಸೊ ಈ ಸಂದರ್ಭದಲ್ಲಿ ಸಾವಿರದ ಒಂಬೈನೂರ ನಲವತ್ತೈದು ಆಗಸ್ಟ್ ಹದಿನೆಂಟರಂದು ತೈಫೈಯಲ್ಲಿ ವಿಮಾನ ಅಪಘಾತದಿಂದ ಸುಭಾಷ್ ಚಂದ್ರ ಬೋಸ್ರವರು ವಿಧಿವಶರಾದರು. ಈ ಒಂದು ವಿಮಾನ ಥೈಲ್ಯಾಂಡ್ಗೆ ಶಸ್ತ್ರಾಸ್ತ್ರಗಳ ಪೂರೈಕೆಗಾಗಿ ಹೊರಟಿದ್ದ ವಿಮಾನ ಕೂಡ ಆಗಿತ್ತು. ಸ್ನೇಹಿತರೆ, ಇಷ್ಟನ್ನು ಹೇಳಿ ಈ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇರ್ತೀನಿ. ಸೊ ಇದೇ ಥರದ ಹೊಸ ಹೊಸ ಒಂದು ವಿಡಿಯೋವನ್ನು ಮುಂದೆ ತರ್ತಾ ಇರ್ತೀನಿ. ಸೊ ಅಲ್ಲಿವರೆಗೂ ನೀವೇನು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.